ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿಯಲ್ಲಿ ಕೆಂಪೇಗೌಡ ಅಭಿವೃದ್ಧಿ ಸಮಿತಿಯ ವತಿಯಿಂದ ಅಧ್ಯಕ್ಷ H.M.ಕೃಷ್ಣಮೂರ್ತಿರವರ ನೇತೃತ್ವದಲ್ಲಿ ಕೆಂಪೇಗೌಡರ ಕೋಟೆ, ಕಂದಕ, ಕೆರೆ ನೀರಿನ ಉಳಿವಿಗಾಗಿ ಜನರ ಧ್ವನಿ ಎಂದು ಪಟ್ಟಣದ ಪುರಸಭೆ ಮುಂಭಾಗದ ಕೆಂಪೇಗೌಡರ ಪ್ರತಿಮೆಗೆ ಪುಷ್ಪಾರ್ಚನೆ ಮಾಡಿ ನಂತರ ಹಲವಾರು ಸಂಘಟನೆಗಳಿಂದ ಕೆಂಪೇಗೌಡರ ಕೋಟೆಯ ಕಂದಕದವರೆಗೂ ಮೆರವಣಿಗೆಯನ್ನು ನಡೆಸಿ ಶಾಸಕ ಎಚ್ ಸಿ ಬಾಲಕೃಷ್ಣ ವಿರುದ್ಧ ಧಿಕ್ಕಾರ ಕೂಗಿ ಹೋರಾಟ ನಡೆಸಿದರು.
ನಾಡಪ್ರಭು ಕೆಂಪೇಗೌಡರವರಿಗೆ,
ಮಾಗಡಿ ಕೆಂಪೇಗೌಡರಿಗೆ, ಬೆಂಗಳೂರು ನಿರ್ಮಾತೃ ಮಾಗಡಿ ಕೆಂಪೇಗೌಡರಿಗೆ,
ನಾಡಪ್ರಭು ಕೆಂಪೇಗೌಡರವರಿಗೆ, ನಾಡಪ್ರಭು ಕೆಂಪೇಗೌಡರವರಿಗೆ,
ಮಾಗಡಿ ಕೆಂಪೇಗೌಡರಿಗೆ, ಬೆಂಗಳೂರು ನಿರ್ಮಾತೃ ಮಾಗಡಿ ಕೆಂಪೇಗೌಡರಿಗೆ. ಉಳಿಯಲಿ ಉಳಿಯಲಿ, ರಕ್ಷಿಸಿ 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 ರಕ್ಷಿಸಿ, ಕೆಂಪೇಗೌಡರಿಗೆ, ಕೆಂಪೇಗೌಡರಿಗೆ, ಮಾಗಡಿ ಕೆಂಪೇಗೌಡರಿಗೆ. ಉಳಿಯಲೇ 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 ಉಳಿಯಲೇ, ಹೋರಾಟ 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 ಹೋರಾಟ, ಉಳಿಸಲೇ ಉಳಿಸಲೇ, ಬೇಕೇ ಬೇಕು ಬೇಕೇ ಬೇಕು
ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಬೋಲೋ ಭಾರತ್ ಮಾತಾ ಕಿ. ನಾಡಪ್ರಭು ಕೆಂಪೇಗೌಡರಿಗೆ.
ಉಳಿಯಲೇ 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 ಉಳಿಯಲೇ, ಬೇಕೇ ಬೇಕು ಬೇಕೇ ಬೇಕು, ರಕ್ಷಿಸಿ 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 ರಕ್ಷಿಸಿ, ಉಳಿಸಿ ರಕ್ಷಿಸಿ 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 ರಕ್ಷಿಸಿ, ಬೇಕೇ ಬೇಕು ಬೇಕೇ ಬೇಕು, ಒಂದೇ ಒಂದೇ, ನಾಡಪ್ರಭು ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ, ರಕ್ಷಿಸಿ ರಕ್ಷಿಸಿ.
ಕಂದಕವನ್ನು ಉಳಿಸಲು ನಿರ್ಲಕ್ಷ್ಯ ತೋರುತ್ತಿರುವ ಅಧಿಕಾರಿಗಳಿಗೆ, ಇತಿಹಾಸ ಇರುವ ಕಂದಕವನ್ನು ನಿರ್ಲಕ್ಷ್ಯ ತೋರುತ್ತಿರುವ ಅಧಿಕಾರಿಗಳಿಗೆ ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು ಬೇಕೇ ಬೇಕು.
ಎಲ್ಲಿಯ ತನಕ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಕನಕ ಉಳಿಯ ಹೋರಾಟ, ಕನಕ ಉಳಿಯ ಹೋರಾಟ ಬೇಕೇ ಬೇಕು, ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ. ಕಾನೂನಂತೆ ಕಾನೂನು, ಸರ್ಕಾರವಂತೆ ಸರ್ಕಾರ, ಸರ್ಕಾರವಂತೆ ಸರ್ಕಾರ. ಇತಿಹಾಸವಿರುವ ಕೋಟೆಯನ್ನು ನಿರ್ಲಕ್ಷಿಸುತ್ತಿರುವ ಅಧಿಕಾರಿಗಳಿಗೆ, ಕೆಂಪೇಗೌಡರ ಹೆಸರಿನಲ್ಲಿ ಅಧಿಕಾರಕ್ಕೆ ಬಂದ ಈ ಭಾಗದ ಶಾಸಕರಿಗೆ ಅಯ್ಯಯ್ಯೋ ಅಯ್ಯಯ್ಯೋ. ಗೌಡರಿಗೆ, ಕೆಂಪೇಗೌಡರಿಗೆ, ಕೆಂಪೇಗೌಡರಿಗೆ, ಎಚ್ ಎಂ ಕೃಷ್ಣಮೂರ್ತಿ ಅವರಿಗೆ, ಎಚ್ ಎಂ ಕೃಷ್ಣಮೂರ್ತಿ ಅವರಿಗೆ.
ನಾಡಪ್ರಭು ಕೆಂಪೇಗೌಡ ಅವರಿಗೆ, ಕಂದಕವನ್ನು ಮುಚ್ಚುತ್ತಿರುವ ಈ ಭಾಗದ ಶಾಸಕರಿಗೆ, ಕೋಟೆಯ ಕಂದಕವನ್ನು ಮುಚ್ಚುತ್ತಿರುವ ಈ ಭಾಗದ ಶಾಸಕರಿಗೆ ಬೇಕೇ ಬೇಕು, ಬೇಕೇ ಬೇಕು. ನಾಡಪ್ರಭು ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ.
ಈ ಮಾಗಡಿ ಕೆಂಪೇಗೌಡರ ವಿಷಯವನ್ನ ಪ್ರಸ್ತಾಪ ಮಾಡಿದಾಗ ಹದಿನೆಂಟು ಒಂದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಾವು ಪ್ರಪ್ರಥಮ ಬಾರಿಗೆ ಕೆಂಪೇಗೌಡರ ವಿಚಾರದ ಕಂದಕದಾರಿಯ ವಿಚಾರದಲ್ಲಿ ಧ್ವನಿ ಎತ್ತಿದ್ವಿ. ಅವತ್ತು ಸಾಕಷ್ಟು ಸಂಘ ಸಂಸ್ಥೆ, ನಾವು ಯಾರು ಹೇಳಿಲ್ಲ, ಆದರೂ ಸಂಘ ಸಂಸ್ಥೆಗಳು ಬಂದು ಕೈ ಜೋಡಿಸಿ ಕೆಂಪೇಗೌಡರನ್ನ ಉಳಿಸ್ಕೋಬೇಕು ಅಂತ ಹೇಳಿ ಅವತ್ತು ನನಗೆ ಒಂದು ಆತ್ಮಸ್ಥೈರ್ಯವನ್ನು ಎಲ್ಲರೂ ತುಂಬಿದ್ರು. ಅದು ಒಂದು ಸಂತೋಷದ ವಿಚಾರ. ಅದಾದ ನಂತರ ಈ ಹೋರಾಟದಲ್ಲಿ ನಾವು ಏನನ್ನ ಸಾಧನೆ ಮಾಡಕ್ ಆಗುತ್ತಾ ಆಗಲ್ವಾ ಅಂತ ಹೇಳಿ ಚಿಂತನೆಯನ್ನ ಮಾಡಿದ್ವಿ. ಆ ಸಂದರ್ಭದಲ್ಲಿ ಇದಕ್ಕೆ ಮೂಲ ಏನಾದ್ರೂ ಹುಡುಕ್ಬೇಕಲ್ಲ ಅಂತ ಹೇಳಿ ಹೋದಾಗ ಪುರಾತತ್ವ ಇಲಾಖೆ, ಬೆಂಗಳೂರಿನ ಅದರ ಸಂಬಂಧ ಇಲಾಖೆಗಳು, ಭೂ ಇಲಾಖೆಗಳು, ನಕ್ಷೆ ಇಲಾಖೆಗಳು, ಹೀಗೆ ಅನೇಕ ಇಲಾಖೆಗಳನ್ನ ಸುತ್ತಿ ಎಲ್ಲ ದಾಖಲೆಗಳನ್ನ ತರುವಂತ ಸಂದರ್ಭ ಬಂದಾಗ ಇದು ಪುರಾತತ್ವ ಇಲಾಖೆಗೆ ಸಂಬಂಧಪಟ್ಟಂತ ಕೆಂಪೇಗೌಡರ ಕೋಟೆ ಅಂತ ಹೇಳಿ ಅಲ್ಲಿ ನಮಗೆ ದಾಖಲೆ ಪ್ರಾರಂಭವನ್ನಾಯಿತು.
ಅಲ್ಲಿಂದ ಅವರು ಒಂದು ಲಗತ್ತಿಸಿ ಒಂದು ಘೋಷಣೆಯನ್ನ ಮಾಡ್ತಾರೆ. ದಿನಾಂಕ ಇಪ್ಪತ್ತೈದು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಸರ್ಕಾರದ ಆದೇಶದ ರೀತ್ಯ ಘೋಷಿತ ಯಾವುದೇ ಪುರಾತನ ಸ್ಮಾರಕ ನೂರು ಮೀಟರ್ ಪ್ರದೇಶವು ನಿಷೇಧಿತ ವಲಯವಾಗಿದ್ದು, ತದನಂತರ ಇನ್ನೂರು ಮೀಟರ್ ವ್ಯಾಪ್ತಿಯ ನಿಯಂತ್ರಣ ವಲಯದಲ್ಲಿರುತ್ತದೆ ಅಂತ ಹೇಳಿ ಲಗತ್ತಿಸಿದೆ ಅಂತ ಹೇಳಿ ಸರ್ಕಾರ ಒಂದು ಆದೇಶವನ್ನ ಕಳಿಸ್ಕೊಡುತ್ತೆ. ಇದಾದ ನಂತರ ಅಲ್ಲಿ ಒಂದು ಮತ್ತೊಂದು ಎಚ್ಚರಿಕೆಯನ್ನು ಸಹ ಕೊಡ್ತಾರೆ. ಸರ್ಕಾರದ ಆದೇಶದ ರೀತ್ಯ ಕರ್ನಾಟಕದ ಪ್ರಾಚೀನ ಮತ್ತು ಐತಿಹಾಸಿಕ ಸ್ಮಾರಕಗಳು, ಪುರಾತತ್ವ ತತ್ವಗಳ ಮತ್ತು ಅವಶೇಷಗಳ ತಿದ್ದುಪಡಿ ನಿಯಮ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಯಾವುದೇ ಸ್ಮಾರಕಗಳಿಗೆ ಧಕ್ಕೆ ಮತ್ತು ವಿರೂಪ ಮತ್ತು ಬದಲಾವಣೆ ಇತ್ಯಾದಿ ಪ್ರಕರಣಕ್ಕೆ ಸಂಬಂಧಿಸಿದ ಎರಡು ವರ್ಷಗಳ ಕಾರಾಗೃಹ ಶಿಕ್ಷೆ ಮತ್ತು ಒಂದು ಲಕ್ಷ ದಂಡವನ್ನು ವಿಧಿಸಲಾಗುತ್ತದೆ. ಇದು ಮಾಗಡಿ ತಾಲೂಕಿನ ಆಡಳಿತದ ಮೇಲ್ಪಟ್ಟ ವರ್ಗದ ಅಧಿಕಾರಿಗಳ ಆದೇಶ. ಇದು ಯಾರೋ ಸಂಘ ಸಂಸ್ಥೆಗಳು, ರೈತರು ಮತ್ತೊಬ್ಬರು ಕೊಟ್ಟಿದ್ದಲ್ಲ. ಈ ತರ ಕೊಟ್ಟು ಅವತ್ತು ಎಲ್ಲರಿಗೂ ಒಂದು ನೋಟಿಸ್ ಅನ್ನು ಜಾರಿ ಮಾಡ್ತಾರೆ. ಆಯುಕ್ತರಿಗೆ ಮತ್ತೆ ನಮ್ಮ ಏನು ಇವತ್ತು ಕೆಂಪೇಗೌಡ ಪ್ರಾಧಿಕಾರವಾಗಿದೆ ಅವರು ಮಾಡ್ತಾರೆ, ಬೆಂಗಳೂರು ನಗರಸಭೆ ಮಾಡ್ತಾರೆ, ಜಿಲ್ಲಾಧಿಕಾರಿ ಮಾಡ್ತಾರೆ, ಭೂ ಇಲಾಖೆಗೆ ಮಾಡ್ತಾರೆ, ನಮ್ಮ ನಮ್ಮ ತಹಸೀಲ್ದಾರ್ ಮಾಡ್ತಾರೆ, ಡಿ ಸಿ ಅವರು ಎಲ್ಲರಿಗೂ ನೋಟಿಸ್ ಜಾರಿ ಮಾಡಿ ಒಂಬತ್ತು ಜನಕ್ಕೆ ಒಂದು ಹೆಸರಿನಲ್ಲಿ ನೋಟಿಸ್ ಅನ್ನ ಜಾರಿ ಮಾಡ್ತಾರೆ, ಕೆಂಪೇಗೌಡರ ಕೋಟೆಯನ್ನು ಉಳಿಸ್ಕೋಬೇಕು ಅಂತ ಹೇಳಿ. ಅದಕ್ಕೆ ಇವರು ಯಾವುದೇ ಒಂದು ಸಹಮತವನ್ನ ನೀಡ್ತಾ ಇಲ್ಲ. ಕಾರಣ ಏನಪ್ಪಾ ಅಂದ್ರೆ, ಇದಕ್ಕೆ ಕಾರಣ ನೀಡಿದ್ರೆ ಅನೇಕ ಸಂಘ ಸಂಸ್ಥೆಗಳ ಜೊತೆಗೂಡಿ ನಾವು ಹೋರಾಟವನ್ನು ಮಾಡಿದಾಗ ಇದಕ್ಕೆ ಸಂಬಂಧಪಟ್ಟಂತ ಇಲಾಖೆಗಳು ಸಾಕಷ್ಟು ಮಾಹಿತಿಯನ್ನು ಕೊಟ್ಟರೂ ಸಹ ತಹಸೀಲ್ದಾರ್ ಆಗಲಿ, ಈ ಒಂದು ಜಿಲ್ಲೆಯ ಡಿ ಸಿ ಅವರಾಗಲಿ, ಇಲ್ಲಿ ನಾವೆಲ್ಲರೂ ಮತಗಳನ್ನು ಹಾಕಿಸಿ ಗೆಲ್ಲಿಸಿದ ಶಾಸಕರಾಗಲಿ, ಪುರಸಭೆಯ ಅಧಿಕಾರ ಅಧಿಕಾರಿಗಳಾಗಲಿ, ದಂಡಾಧಿಕಾರಿಗಳಾಗಲಿ, ಯಾರೂ ಸಹ ಇದಕ್ಕೆ ಒಂದು ರಿಪ್ಲೈಯನ್ನ ಕೊಡಲಿಲ್ಲ. ಅವರು ನೋಟಿಸ್ ಮೇಲೆ ನೋಟಿಸ್ ಮೂರು ಜಾರಿಯನ್ನ ಮಾಡ್ತಾರೆ. ಇದು ಪುರಾತತ್ವ ಇಲಾಖೆಗೆ ಸಂಬಂಧಪಟ್ಟಂತ ಒಂದು ಸರ್ಕಾರಿ ಕೋಟೆ ಆಗಿರುವುದರಿಂದ ನೀವು ನಾವೆಲ್ಲರೂ ಸೇರಿ ಇದನ್ನು ಅಳಸಿ ಪುರಾತತ್ವ ಇಲಾಖೆಗೆ ಸಂಬಂಧಪಟ್ಟಂತ ಭೂಮಿಯನ್ನ ಅಳತೆ ಮಾಡಿ ಬೇಲಿಯನ್ನ ಹಾಕಿ ಇದಕ್ಕೆ ಒಂದು ತಾಮ್ರದ ಬೋರ್ಡ್ ಅನ್ನು ಹಾಕುವ ಮುಖೇನ ಈ ಒಂದು ಸಂಸ್ಥೆಗೆ ಸೇರಿಸುವಂತ ಕೆಲಸಕ್ಕೆ ಪುರಾತತ್ವ ಇಲಾಖೆ ಮುಂದಾಗಿದೆ. ಅವರ ಪ್ರಯತ್ನಕ್ಕೆ ಇಲ್ಲಿರುವಂತ ಯಾವುದೇ ಅಧಿಕಾರಿಗಳು ಸಮ್ಮತಿಸ್ತಾ ಇಲ್ಲ, ಅದು ಗೌರವಿಸ್ತಾ ಇಲ್ಲ, ಅಥವಾ ಕೆಂಪೇಗೌಡರ ಕೋಟೆ ಅಲ್ಲ ಅಂತಲೂ ಸಹ ಯಾವುದನ್ನು ಹೇಳ್ತಾ ಇಲ್ಲ. ಇದು ಬಹಳ ಒಂದು ಇಕ್ಕಟ್ಟಿನ ಪರಿಸ್ಥಿತಿನೂ ಹೌದು, ದುಃಖಕರ ವಿಷಯವೂ ಹೌದು. ಮತ್ತೆ ನಾವಿದೆಲ್ಲ ನೋಡಿದಾಗ ನಮಗೆ ಅನಿಸ್ತದೆ, ನಾವೆಲ್ಲ ಬೇರೆ ಊರಿಂದ ಈ ಊರಿಗೆ ಬಂದ್ವಾ ಅಥವಾ ಇದೇ ಊರಲ್ಲಿ ಹುಟ್ಟಿ ಕೆಂಪೇಗೌಡ ನಾಡಲ್ಲಿ ನಾವೆಲ್ಲ ಹುಟ್ಟಿದೀವ ಅನ್ನೋದು ಒಂದು ಚಿಂತನೆ ನಮಗೂ ಕಾಣ್ತದೆ, ಬುದ್ಧಿವಂತರು ಕಾಣ್ತದೆ, ಹೋರಾಟ ಕಾಣ್ತದೆ. ಇದನ್ನ ವೀಕ್ಷಣೆ ಮಾಡಿದಂತ ದೇಶ ವಿದೇಶದವರು ಕೆಂಪೇಗೌಡರ ಹೆಸರಿಗೆ ಬಹಳ ಹೆಮ್ಮೆಯನ್ನು ಕೊಡ್ತಾರೆ. ಇದ್ರೆ ಒಬ್ಬ ಕೆಂಪೇಗೌಡರು ಈ ತರ ಇರಬೇಕು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಸರ್ಕಾರ ಇದಕ್ಕೆ ಒಂದು ಬುಕ್ ಅನ್ನು ಮಾಡಿದ್ದಾರೆ. ಅನೇಕ ಮಹನೀಯರು ಚರ್ಚೆಗಳನ್ನ ಮಾಡಿ, ಸ್ಥಳಗಳನ್ನ ವೀಕ್ಷಣೆ ಮಾಡಿ, ಅಲ್ಲಿ ಸಿಕ್ಕಿರುವಂತಹ ಪುರಾವೆಗಳನ್ನ ಸಂಗ್ರಹಿಸಿ ಇದು ಕೆಂಪೇಗೌಡರ ಕೋಟೆ, ಇದಕ್ಕೆ ಸಾಕಷ್ಟು ದಾಖಲೆಗಳಿದೆ, ಇದಕ್ಕೆ ಪೂರಕವಾಗಿ ಒಂಬಾಳಮ್ಮನ ಕೆರೆ ಇದೆಯಲ್ಲ, ಅದು ಕೆಂಪೇಗೌಡರ ಕೋಟೆಯ ನಾಲ್ಕು ಕಂದಗಳಿಗೆ, ಅಂದ್ರೆ ಕೆಳಭಾಗದಲ್ಲಿ ನೀರಿನ ತೂಬನ್ನು ಹಾಕಿ ಇದು ಒಂದು ಶೇಖರಣೆ ಮಾಡಿದಂತಹ ಕೆರೆ, ಅದು ಯಾವುದು ಒಂಬಾಳಮ್ಮನ ಕೆರೆ. ಇವತ್ತು ಆ ಸದ್ಯ ಮಧ್ಯ ರಸ್ತೆ ಬಂದಿದೆ, ಅದು ಹಾಳಾಗಿದೆ. ಅದ್ರ ಜೊತೆಯಲ್ಲಿ ಕಂದಕಗಳನ್ನೇ ಮುಚ್ಚಿದಾಗ ನೀರು ಎಲ್ಲಿಂದ ಬರಬೇಕು ಅಂತ ಅವ್ರಿಗೆ ಯಾರಿಗೆ ಗೊತ್ತಿರುತ್ತೆ? ಜಾಗ ಇದ್ದಾಗ ನೀರು ಹರ್ಕೊಂಡು ಹೋಗ್ತದೆ. ಹಂಗಾಗಿ ಅದು ಇವತ್ತು ವ್ಯವಸ್ಥಿತವಾಗಿ ಇಲ್ಲ. ಇದು ಕೆಂಪೇಗೌಡರ ಆಳ್ವಿಕೆ ಕಾಲದಲ್ಲಿ ಮಾಡಿದಂತ ಅನೇಕ ಕೆಲಸಗಳಿಗೆ ಇದು ಸಾಕ್ಷಿ. ಈಗ ಕೆಂಪೇಗೌಡರ ಪುತ್ಥಳಿ ನಿರ್ಮಾಣ ಮಾಡಿದ ನಂತರ ಕೋಟೆಯನ್ನ ಒಂದು ನಾಲ್ಕು ಭಾಗವಾಗಿ ಒಂದು ಖಾತೆ ಕಂದಾಯಗಳನ್ನು ಮಾಡಿದ್ದಾರೆ. ಒಂದು ದೇವರ ಹೆಸರು ಮಾಡಿದರೆ, ಇನ್ನೊಂದು ಸ್ಕೂಲ್ ಹೆಸರು ಮಾಡಿದರೆ, ಇನ್ನೊಂದು ಬೈಲ್ ಹೆಸರು ಮಾಡಿದರೆ, ಇನ್ನೊಂದು ಖಾಲಿ ಜಾಗ ಅಂತ ಹೇಳಿ ಇದೆಲ್ಲವೂ ಸರ್ಕಾರದಲ್ಲ, ಕೆಂಪೇಗೌಡರ ಜಾಗ ಅಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಇವರು ಒಂದು ದಾಖಲೆಯನ್ನು ಸೃಷ್ಟಿಯನ್ನ ಮಾಡಿದರು. ಯಾರು ಮಾಡಿದರೆ? ನಾವು ನೀವೆಲ್ಲರೂ ಸೇರಿ ಇವತ್ತು ಜನನಾಯಕರನ್ನು ಮಾಡಿದ್ವಲ್ಲ, ನಮ್ಮ ಏಳಿಗೆಯನ್ನ ಬಯಸ್ತಾರೆ, ಈ ನಾಡಿನ ಸಂರಕ್ಷಣೆಯನ್ನ ಮಾಡ್ತಾರೆ. ಇವತ್ತು ಈ ಕೆಂಪೇಗೌಡರ ನಾಡಿನ ಇತಿಹಾಸ ಪ್ರಸಿದ್ಧಿಯ ಹೆಸರನ್ನು ಗಳಿಸಿದಂತಹ ಊರು, ಇದನ್ನ ಉಳಿಸಿ ಬೆಳೆಸುವಂತ ನಿಟ್ಟಿನಲ್ಲಿ ನಾವೆಲ್ಲರೂ ಹೋರಾಟವನ್ನು ಮಾಡ್ತಾರೆ ಅನ್ನುವಂಥ ನಿಟ್ಟಿನಲ್ಲಿ ಮಾಡಿದ್ವಿ. ಇವತ್ತು ಇದಕ್ಕೆ ಸಂಬಂಧಪಟ್ಟಂಥದ್ದು ಮೂವತ್ತಾರು ಎಕರೆ, ಒಂದರಲ್ಲಿ ಐವತ್ತಾರು ಎಕರೆ. ಈಗ ಇವರ ದಾಖಲೆಯಲ್ಲಿ, ಮಾಗಡಿಯ ದಾಖಲೆಯಲ್ಲಿ ಹದಿಮೂರು ಎಕರೆ ಮೂವತ್ನಾಲ್ಕು ಕುಂಟೆಯನ್ನ ಇವರು ಇಷ್ಟಾನುಸಾರ ಇವರೇ ಅಳತೆ ಮಾಡಿ, ಇವರೇ ಅದನ್ನು ಹಾಳು ಮಾಡಿ, ಇವ್ರಿಗೆ ಇವರೇ ತಿದ್ದಿ ಇವತ್ತು ಇದೊಂದು ದಾಖಲೆಯನ್ನು ಮಾಡಿದ್ದಾರೆ. ಕೆಂಪೇಗೌಡರ ಕೋಟೆ ಎಷ್ಟಿದೆ ಅಂದ್ರೆ ಹದಿಮೂರು ಎಕರೆ ಮೂವತ್ನಾಲ್ಕು ಕುಂಟೆ ಇದೆ ಅಂತ ಹೇಳ್ತಾರೆ. ಹೀಗಾಗಿ ಪುರಾತತ್ವ ಇಲಾಖೆಯವರು ಅನೇಕ ಸಂಬಂಧಪಟ್ಟಂತಹ ಅನೇಕ ವರದಿಗಳನ್ನು ಕೊಟ್ಟ ನಂತರ ವರದಿಗಳನ್ನು ಕೊಟ್ಟ ನಂತರ ಅವರು ಎರಡು ಸಾರಿ ಕೋಟೆಯ ವೀಕ್ಷಣೆಗೆ ಬಂದರು. ಕಾವ್ಯ ಮೇಡಮ್ ಅವರು ನಮ್ಮ ಬೆಂಗಳೂರಿನ ಉಪ ಇಂಜಿನಿಯರ್ ಆಗಿದ್ದಾರೆ, ಅವರು ಬಂದಿದ್ರು. ಬಂದಾಗ ಯಾರು ಸ್ಪಂದಿಸಲಿಲ್ಲ. ಅವರು ಕೋಟೆಯನ್ನು ವೀಕ್ಷಣೆ ಮಾಡಿ ಹೋದರು. ಮತ್ತೆ ಬಂದ ನಂತರ ಮೂರು ಸಾರಿ ಹೀಗೆ ನೀವು ಮಾಡಲೇಬೇಕು, ಇದು ಪುರಾತತ್ವ ಇಲಾಖೆಗೆ ನಮಗೆ ಸಂಬಂಧಪಟ್ಟಿತ್ತು ಅಂತ ಹೇಳಿ ಮೂರು ಒಂದು ಕಾಗದದ ಮುಖೇನ ಅವರಿಗೆ ಮಾಹಿತಿಯನ್ನು ಕೊಡ್ತಾರೆ. ಇದಕ್ಕೆ ಯಾರ ಜವಾಬ್ದಾರಿನೂ ಇಲ್ಲ, ಅಂದ್ರೆ ಅದಕ್ಕೆ ಉತ್ತರ ಇಲ್ಲ. ಅಲ್ಲಿಂದ ಬಂದಾಗ ಎರಡನೇ ಬಾರಿ ಬಂದಾಗ ಅಳತೆ ಮಾಡಬೇಕು, ನೀವು ತಹಸೀಲ್ದಾರ್ ಬನ್ನಿ, ಮತ್ತೆ ಭೂಸ್ವಾಧೀನದಲ್ಲಿ ಯಾರು ಅದರ ನಕ್ಷೆಯಿಂದ ಅವರು ಬನ್ನಿ, ಅದರ ಜೊತೆಯಲ್ಲಿ ಸರ್ವೆ ಬನ್ನಿ, ನಾವು ಬರ್ತೀವಿ, ನೀವೆಲ್ಲರೂ ಸೇರಿ ಕೋಟೆಯನ್ನು ಅಳೆದು ಇವತ್ತು ಕಲ್ಲನ್ನ ನೆಡಬೇಕು ಅಂತ ಹೇಳಿ ಬಂದಿದ್ರು. ಹದಿನೆಂಟು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ಬಂದು ಕೋಟೆಯ ವೀಕ್ಷಣೆಯನ್ನು ಮಾಡಿ, ಇದು ಪುರಾತತ್ವ ಇಲಾಖೆಗೆ ಸಂಬಂಧಪಟ್ಟಿದ್ದು, ನೀವು ಸರ್ವೇಯರ್ ಒಬ್ಬರೇ ಬಂದಿದ್ರಲ್ಲ, ಯಾಕೆ ಬಂದಿಲ್ಲ ಅಂದ್ರೆ ಯಾರಿಗೂ ಮಾಹಿತಿನೇ ಇಲ್ಲ. ಆಮೇಲೆ ಹೇಳ್ತಾರೆ, ಆಯ್ತು ನೀವು ಸರ್ವೆ ಬಂದಿಲ್ಲ ಅಳೀರಿ ಅಂದ್ರೆ ಎಲ್ಲಿಂದ ಅಳಿಬೇಕು ನೀವು ತೋರಿಸಿದ್ದ ಇವ್ರನ್ನ ಕೇಳ್ತಾರೆ. ಯಾರನ್ನ? ಹೊರಗಡೆಯಿಂದ ಬಂದಂತ ಅಧಿಕಾರಿಗಳಿಗೆ ಎಲ್ಲಿಂದ ಅಳಿಬೇಕು, ಎಲ್ಲಿ ನಿಲ್ಲಿಸ್ಬೇಕು ನೀವ್ ಹೇಳಿ ಅನ್ನೋ ಅನ್ನೋ ಪ್ರಶ್ನೆನ ಪುರಾತತ್ವ ಇಲಾಖೆಗೆ ಪ್ರಶ್ನೆಯನ್ನು ಮಾಡ್ತಾರೆ. ಅದಕ್ಕೆ ಪುರಾತತ್ವ ಇಲಾಖೆ ಹೇಳ್ತದೆ, ನೀವು ನಮ್ಮ ಕೇಳಿ ಅಳಿಬಾರ್ದು, ನಿಮ್ಮ ಈ ಒಂದು ದಾಖಲೆ ಇದೆಯಲ್ಲ ನಿಮ್ಮ ಮಾಗಡಿ ತಾಲೂಕು ರಾಮನಗರ ಜಿಲ್ಲೆಯಲ್ಲಿ, ಅದನ್ನ ತಗೊಳ್ಳಿ, ಅದರಲ್ಲಿ ಏನಿದೆ ಅದರ ಅನುಸಾರ ನೀವು ಅಳೀರಿ, ನೀವು ನಮ್ಮನ್ನ ಯಾಕೆ ಕೇಳ್ತೀರಾ ಅಂತ ಹೇಳಿ ಪ್ರಶ್ನೆಯನ್ನ ಕೇಳಿದ್ರೆ ಅದ್ರ ಬಗ್ಗೆ ನಮ್ಮ ಮಾಹಿತಿನ ನೀವು ತೋರಿಸಲು ಹೇಳಿದ್ದೀನಿ ಇಲ್ಲ ಅಂತ ಹೇಳಿದ್ರು. ಹಾಗಾಗಿ ಅವರು ಮತ್ತೊಂದು ದಿವಸ ಒಂದು ಏಳು ದಿನ ಅಥವಾ ಹತ್ತು ದಿನದಲ್ಲಿ ಇದು ಸರ್ವೆ ಆಗಬೇಕು ಅಂತ ಹೇಳಿ ಅವರು ನಿಗದಿಯನ್ನ ಮಾಡಿ ಮತ್ತೆ ನೋಟಿಸ್ ಅನ್ನ ಜಾರಿ ಮಾಡೋದಕ್ಕೆ ಹೋಗಿದ್ದಾರೆ. ಅವರು ಪುರಾತತ್ವ ಇಲಾಖೆ ಕೆಂಪೇಗೌಡರ ಕೋಟೆಯ ಕಂದಕವನ್ನ ಮತ್ತೆ ಅವರ ಸ್ಮಾರಕಗಳನ್ನ, ಕೆರೆಗಳನ್ನ ಉಳಿಸ್ಕೊಂಡೇ ತೀರ್ತೀವಿ ಅಂತೇಳಿ ಶಪಥವನ್ನ ಮಾಡಿದ್ದಾರೆ.
ಇದು ನಮಗೆ ಹೆಮ್ಮೆಯ ವಿಚಾರ. ಈ ಕೆಂಪೇಗೌಡರ ವಿಚಾರದಲ್ಲಿ ತಾವೆಲ್ಲರೂ ಬಂದು ಕೈ ಜೋಡಿಸಿ, ಇಲ್ಲ ಕೆಂಪೇಗೌಡರು ನಾಡು ಉಳಿಬೇಕು, ಕೆಂಪೇಗೌಡರ ಇತಿಹಾಸ ಉಳಿಬೇಕು, ಈ ನಗರವನ್ನು ಕಟ್ಟಂತರು, ಆರು ಕೋಟೆಯನ್ನ ಕಟ್ಟಂತರು, ಈ ರಾಜ್ಯವನ್ನ ಧರ್ಮದಿಂದ ಆಳದಂತವರು, ಅಂತ ಪುಣ್ಯಾತ್ಮನ ದೇವಸ್ಥಾನದಲ್ಲಿ ಕುಂತು ಇವತ್ತು ಕೆಂಪೇಗೌಡರ ವಿಚಾರವನ್ನ ನಾವು ಮಾತಾಡ್ತಾ ಇದ್ದೀವಿ. ನಾವು ಅಲ್ಲಿ ಮಾತಾಡ್ಬೇಕಾಗಿತ್ತು, ಎಲ್ಲಿ ಕೆಂಪೇಗೌಡರ ನ್ಯಾಯಸ್ಥಾನದಲ್ಲಿ ಕೂತ್ಕೊಂಡು ಮಾತಾಡ್ಬೇಕಾಗಿತ್ತು. ಆದ್ರೆ ನಮ್ಗೆ ಅಂತ ಅರ್ಹತೆ ಇಲ್ಲ. ಅದಕ್ಕೋಸ್ಕರ ಅವರ ಪಕ್ಕದಲ್ಲಿ ಎಡಭಾಗದಲ್ಲಿ ನಿಂತು ಇಂಥ ಒಂದು ಸಭೆಯನ್ನ ಮಾಡಿ ಅವರ ಅನುಯಾಯಿಗಳಾಗಿ, ಅವರ ಬಂಧುಗಳಾಗಿ ಈ ನಾಡನ್ನ ಉಳಿಸುವಂತ ನಿಟ್ಟಿನಲ್ಲಿ ಮಾಡಿದಂತ ಕಾರ್ಯಗಳನ್ನ, ವೈಖರಿಗಳನ್ನ ಉಳಿಸಲಿಕ್ಕೋಸ್ಕರ ನಾವೆಲ್ಲರೂ, ನಾವು ನೀವೆಲ್ಲರೂ ಸೇರಿದ್ದೀವಿ. ಇದು ಇವತ್ತಿನ ವಿಚಾರ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.